ಎಲ್ಲರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ಝೀರೋ ಬ್ಯಾಲೆನ್ಸ್ ಕೆನರಾ ಬ್ಯಾಂಕ್ ಅಕೌಂಟಿಂದ maker checker ಲಾಗಿನ್ಗಳಿಂದ ಅನುದಾನವನ್ನು, ಶಾಲಾ ಅನುದಾನ ಮತ್ತು ಇತರೆ ಅನುದಾನವನ್ನು ವೆಂಡರ್ಗಳಿಗೆ ಹೇಗೆ ಆನ್ಲೈನ್ ಮೂಲಕ ಟ್ರಾನ್ಸ್ಫರ್ ಮಾಡುವುದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಎಲ್ಲರೂ ಒಂದು ಇದಕ್ಕೆ ಲೆಡ್ಜರ್ನ ಮೇಂಟೈನ್ ಮಾಡಬೇಕು, ವೆಂಡರ್ ಕೋಡ್, ಕಾಂಪೊನೆಂಟ್ ಕೋಡ್ ಅವೆಲ್ಲ ಬರ್ಕೊಳಕ್ಕೆ. ಇದರಲ್ಲಿ ಫಸ್ಟು ಗೂಗಲ್ ಕ್ರೋಮ್ನಲ್ಲಿ ಒಂದು C S S portal ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿದ ತಕ್ಷಣ ಈ ಥರ ಕೆನರಾ ಬ್ಯಾಂಕ್ ಅಂತ ಆಪ್ಷನ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಫಸ್ಟ್ ನಾವು ಮೊಬೈಲ್ನಲ್ಲಿ ಯೂಸ್ ಮಾಡ್ತಿರೋದ್ರಿಂದ ಡೆಸ್ಕ್ಟಾಪ್ ಸೈಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ user name, email I D ಇದಕ್ಕಿಂತ ಮುಂಚೆ ಒಂದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಒಂದು ಸತಿ ನಾವು ಲಾಗಿನ್ ಮಾಡಿಸಿದ್ವಿ. ಇದು ಅದೇ ಮೇಲ್ I ಡಿಗಳನ್ನು ಯೂಸ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ನ ರೀಸೆಟ್ ಹೇಗೆ ಮಾಡುವುದನ್ನು ಅದು ಆ ಲಿಂಕನ್ನು, ವೀಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಪೇಸ್ಟ್ ಮಾಡಿದ್ದೀನಿ, ಇಲ್ಲಾಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. ಒ ಟಿ ಪಿ ಬರುತ್ತೆ, ಒ ಟಿ ಪಿನ ಇದರಲ್ಲಿ ಟೈಪ್ ಮಾಡಬೇಕು. ವ್ಯಾಲಿಡೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ನಾವು ಪೇಮೆಂಟ್ ಮಾಡಬೇಕಂದ್ರೆ ಮೊದಲು ನಮಗೆ ವೆಂಡರ್ ಕೋಡ್ ಬೇಕಾಗುತ್ತೆ. ಅದನ್ನು ರಿಜಿಸ್ಟರ್ ಮಾಡೋದು ಹೇಗೆ ಅಂತ ಫಸ್ಟು ನೋಡ್ಕೊಳ್ಳಿ. ಪೇಮೆಂಟ್ನಲ್ಲಿ ವೆಂಡರ್, ವೆಂಡರ್ನಲ್ಲಿ ವೆಂಡರ್ ರಿಜಿಸ್ಟ್ರೇಷನನ್ನು ಆಪ್ಷನ್ ಸೆಲೆಕ್ಟ್ ಮಾಡಬೇಕು. ಈ ರೀತಿ ಸ್ಕೀಮ್ ಕೇಳುತ್ತೆ. ಸ್ಕೀಮ್ನಲ್ಲಿ ಸಮಗ್ರ ಶಿಕ್ಷಣ ಕರ್ನಾಟಕವನ್ನು ಸೆಲೆಕ್ಟ್ ಮಾಡಬೇಕು. ಫೆಚ್ ಅಂತ ಇರುತ್ತೆ, ಅದಕ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಆ್ಯಡ್ ನ್ಯೂ ವೆಂಡರ್ ಅಂತ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಅಕೌಂಟ್ ನಂಬರ್ ಮತ್ತು I F S C code ಕೇಳುತ್ತೆ. ಅಕೌಂಟ್ ನಂಬರ್ ಮತ್ತು I F C code ಹಾಕಬೇಕು. ಅದರ್ವೈಸ್ ಇದರಲ್ಲಿ ಏನಾರೇ ಅಕೌಂಟ್ ನಂಬರ್ ಮತ್ತು I F C code ಹಾಕಿದ ತಕ್ಷಣ ಆಲ್ರೆಡಿ ರಿಜಿಸ್ಟರ್ಡ್ ಇದ್ದರೆ ಅಲ್ಲಿ ವೆಂಡರ್ ಕೋಡ್ ಆಲ್ರೆಡಿ ಶೋ ಆಗುತ್ತೆ. ಡೈರೆಕ್ಟಾಗಿ ಆ ವೆಂಡರ್ ಕೋಡನ್ನು ಒಂದು ರಿಜಿಸ್ಟರ್ನಲ್ಲಿ ಬರ್ಕೊಂಡು ಅದನ್ನು ಮತ್ತೆ ನೀವು ಡೈರೆಕ್ಟಾಗಿ ಪೇಮೆಂಟಿಗೆ ಹೋಗ್ಬೋದು. ಇಲ್ಲಿ ಅಕೌಂಟ್ ನಂಬರ್ ಮತ್ತು I F S C ಕೋಡ್ನ ಕರೆಕ್ಟಾಗಿ ನೋಡಿ ಹಾಕಬೇಕು. ಇದು ಒನ್ ಟೈಮ್ ರಿಜಿಸ್ಟರ್ ಮಾಡಿದರೆ ನಿಮ್ಮ ಇದರಲ್ಲಿ ಸೇವ್ ಆಗಿರುತ್ತೆ, ಅದನ್ನು ನೀವು ರಿಪೋರ್ಟ್ನಲ್ಲಿ ಚೆಕ್ ಮಾಡ್ಕೋಬೋದು. ಅದೊಂದು ರಿಜಿಸ್ಟರ್ ಮೇಂಟೈನ್ ಮಾಡಿದರೆ ಸಾಕು, ಯಾವಾಗ ಬೇಕಾದರೂ ನೀವು ಪೇಮೆಂಟ್ ಮಾಡ್ಬೋದು. ಇಲ್ಲಿ ವೆಂಡರ್ ನೇಮ್ ಕೇಳುತ್ತೆ, ವೆಂಡರ್ ನೇಮ್ನ ಹಾಕಬೇಕು. ಇದರಲ್ಲಿ ಫುಲ್ ಮಾಹಿತಿಯನ್ನು ತುಂಬೋದು ಬೇಡ. ಇಲ್ಲಿ ನೋಡಿರಿ, ವೆಂಡರ್ ಟೈಪ್ ಕಮರ್ಷಿಯಲ್ ತೊಗೋಬೇಕು. ಅಂಗಡಿ ಅಡಿಗೆ ಏನಾರು ಮಾಡೋದಿದ್ರೆ, ಪೇಮೆಂಟ್ ಮಾಡೋದಿದ್ರೆ ಕಮರ್ಷಿಯಲ್ ತಗೋಬೇಕು. ಇಲ್ಲಿ ಏನು ಮ್ಯಾಂಡೇಟರಿ ಇದೆ, ಸ್ಟಾರ್ ಮಾರ್ಕ್ ಇರೋದು ಮಾತ್ರ ತುಂಬಬೇಕು. ಅಡ್ರೆಸ್ ಕೇಳುತ್ತೆ, ನೇಮ್ ಕೇಳುತ್ತೆ, ಆಮೇಲೆ ವೆಂಡರ್ ಟೈಪ್ ಕೇಳುತ್ತೆ. ಸಿಟಿ ಒಂದು ಹಾಕಬೇಕು. ಸಿಟಿ ಸಿಟಿ ಆದಮೇಲೆ ಇಲ್ಲಿ ಡಿಸ್ಟಿಕ್ ಕೇಳುತ್ತೆ, ಸಾರಿ ಸ್ಟೇಟ್ ಕೇಳುತ್ತೆ. ಸ್ಟೇಟ್ ಆದಮೇಲೆ ಡಿಸ್ಟಿಕ್ ಕೇಳುತ್ತೆ.
ಈಗ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಬೇಕು. ಅರ್ಬನ್ ರೂರಲ್ ಕೇಳುತ್ತೆ. ಅರ್ಬನ್ ಇದ್ದರೆ ಅರ್ಬನ್, ರೂರಲ್ ಇದ್ದರೆ ರೂರಲ್ ಹಾಕ್ರಿ ವೆಂಡರ್ ಅಡ್ರೆಸ್ಸಿಗೆ. ಆಮೇಲೆ ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್ ಯಾಕೆ ಹಾಕಬೇಕಂದ್ರೆ ಅದು ನಿಮಗೆ ಫೈಂಡ್ ಔಟ್ ಮಾಡೋಕ್ಕೆ ನೆಕ್ಸ್ಟ್ ಟೈಮು ಈಸಿ ಆಗುತ್ತೆ. ಅಕೌಂಟ್ ನಂಬರು ಇರುತ್ತೆ, ಆಮೇಲೆ ಮೊಬೈಲ್ ನಂಬರಿಂದನೂ ನೀವು ಫೈಂಡ್ ಔಟ್ ಮಾಡ್ಕೋಬಹುದು. ಇಲ್ಲಿ ಇಷ್ಟು ಮಾಹಿತಿಯನ್ನು ಹಾಕಿ ಇಲ್ಲಿ ಆ್ಯಡ್ ವೆಂಡರ್ ಅಂತ ಕ್ಲಿಕ್ ಮಾಡಬೇಕು. ಬ್ಲೂ ಬ್ಲೂನಲ್ಲಿ ಇದೆ ನೋಡಿರಿ, ಆ್ಯಡ್ ವೆಂಡರ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಪೇಜ್ ಬರುತ್ತೆ, add vendor, vendor is added ಅಂತ. ಇಲ್ಲಿ ನೀವು ನೋಡ್ಬೋದು ಅವ್ರ ಹೆಸರು, ಅಕೌಂಟ್ ನಂಬರ್, ಆಮೇಲೆ ಮೊಬೈಲ್ ನಂಬರ್ ಇರುತ್ತೆ. ಏನಾದ್ರು ತಪ್ಪಿದರೆ ವ್ಯೂ ಮಾಡ್ಬೋದು, ಡಿಲೀಟು ಮಾಡ್ಬೋದು. ಈಗ ಇದು ನೀವು ಮೇಕರ್ ಲಾಗಿನ್ನಲ್ಲಿ ಮಾಹಿತಿಯನ್ನು, ವೆಂಡರ್ ಮಾಹಿತಿಯನ್ನು ಹಾಕಿದ್ದೀರ, ಅದನ್ನು ಈಗ ನೀವು ಚೆಕ್ಕರ್ ಲಾಗಿನ್ನಲ್ಲಿ ಅಪ್ರೂವ್ ಮಾಡ್ಕೋಬೇಕು. ಅಲ್ಲಿ ತನಕ ನಿಮಗೆ ವೆಂಡರ್ ಕೋಡ್ ಬರಲ್ಲ. ವೆಂಡರ್ ಕೋಡು ಒನ್ ಡೇ ಆದಮೇಲೆ ಬರುತ್ತೆ. ಇಲ್ಲಿಂದ ಲಾಗೌಟ್ ಆಗೋಣ. ಲಾಗೌಟ್ ಆಗಿ ಮತ್ತೆ ನಾವು ಚೆಕ್ಕರ್ ಲಾಗಿನ್ನ ಲಾಗಿನ್ ಆಗೋಣ. ಸೇಮ್ ಶಾಲೆಯ ಚೆಕ್ಕರ್ ಲಾಗಿನ್ನ ಲಾಗಿನ್ ಆಗಬೇಕು. ಮೇಲ್ I D ಹಾಕಬೇಕು, ಪಾಸ್ವರ್ಡ್ ಹಾಕಬೇಕು, ಮತ್ತು ಕ್ಯಾಪ್ಚಾ ಹಾಕಬೇಕು. ವೆಂಡರ್ ಕೋಡು ಮತ್ತು ಕಾಂಪೊನೆಂಟ್ ಕೋಡು ಅವೆಲ್ಲ ಒಂದು ಲೆಡ್ಜರ್ನಲ್ಲಿ ಬರ್ಕೊಂಡ್ರೆ ಭಾಳ ಒಳ್ಳೆಯದು. ನಿಮಗೆ ಯಾವಾಗ ಬೇಕಾದರೂ ನೀವು ಅದನ್ನು ಪೇಮೆಂಟ್ ಮಾಡ್ಕೊತ ಹೋಗ್ಬೋದು. ಈಗ ಕ್ಯಾಪ್ಚಾ ಹಾಕ್ತೀನಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಡ್ಯಾಶ್ಬೋರ್ಡ್ ಬರುತ್ತೆ. ಇಲ್ಲಿ ಅಪ್ರೂವ್, ಅಪ್ರೂವ್ನಲ್ಲಿ ಅಪ್ರೂವ್ ಅಪ್ರೂವ್ ಪೇಮೆಂಟ್, ಪೇಮೆಂಟ್ನಲ್ಲಿ ವೆಂಡರ್ಸ್, ವೆಂಡರ್ ಮೇಲೆ ಇಲ್ಲಿ ಮ್ಯಾನ್ಯುವಲ್ ಎಂಟ್ರಿ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಇಲ್ಲಿ ನೋಡಿರಿ, ಝೂಮ್ ಮಾಡಿ ತೋರಿಸ್ತೀನಿ. ಇಲ್ಲಿ ಚೆಕ್ ಬಾಕ್ಸ್ನಲ್ಲಿ ಕ್ಲಿಕ್ ಮಾಡಿ ಅಪ್ರೂವ್ ಕೊಡಬೇಕು. ಸಕ್ಸಸ್ ಅಂತ ಬರುತ್ತೆ. ಈಗ ಇದು one day or two days ಆದಮೇಲೆ ಇಲ್ಲಿ ಅವ್ರಿಗೆ ಆ ನಂಬರಿಗೆ ವೆಂಡರ್ ಕೋಡ್ ಬರುತ್ತೆ. ವೆಂಡರ್ ಕೋಡ್ ಎಲ್ಲಿ ಬರುತ್ತಂದರೆ ಮೆನುನಲ್ಲಿ ಇಲ್ಲಿ ರಿಪೋರ್ಟ್ಸಿಗೆ ಹೋಗಿ ರಿಪೋರ್ಟ್ಸ್ನಲ್ಲಿ ವೆಂಡರ್ ಕೋಡ್ ಎಲ್ಲಿ ಬರುತ್ತೆ ಅಂದರೆ ರಿಪೋರ್ಟ್ಸ್ನಲ್ಲಿ vendor or beneficiary created report, ಅದರಲ್ಲಿ ವೆಂಡರ್ ಕ್ರಿಯೇಟೆಡ್ ರಿಪೋರ್ಟು ಇಲ್ಲಿ ನೀವು ಮಾಡಿರೋಂಥ ವೆಂಡರ್ ಡೀಟೇಲ್ಸ್ನ ಇಲ್ಲಿ ಬರುತ್ತೆ. ಇದರಲ್ಲಿ ಇಲ್ಲಿ ನೋಡ್ಬೋದು, ನಾವು ಕ್ರಿಯೇಟ್ ಮಾಡಿರೋ ಡಾಟಾ ಎಲ್ಲ ಬಂದಿದೆ. ಇದರಲ್ಲಿ ನೋಡಿರಿ, ಅವ್ರ ಹೆಸರು, ಅಕೌಂಟ್ ನಂಬರ್ ಅವೆಲ್ಲ ಬಂದಿರುತ್ತೆ. ಅಲ್ಲಿ ವೆಂಡರ್ ನೇಮ್ ಇರುತ್ತೆ. ವೆಂಡರ್ ಕೋಡ್ ಖಾಲಿ ಇದೆ. ವೆಂಡರ್ ಕೋಡ್ ಖಾಲಿ ಐತಲ್ಲ, ಅದು ಒನ್ ಡೇ ಆದಮೇಲೆ ಅಲ್ಲಿ ವೆಂಡರ್ ಕೋಡ್ ಬರುತ್ತೆ. ವಿ ಟ್ವೆಂಟಿ ನೈನಿಂದ ಸ್ಟಾರ್ಟ್ ಆಗುತ್ತೆ ಅದು. ಆ ವೆಂಡರ್ ಕೋಡ್ ಬಂದಮೇಲೆ ನೀವು ಯಾವಾಗ ಬೇಕಾದರೂ ಅವರಿಗೆ ಪೇಮೆಂಟ್ ಮಾಡ್ಬೋದು. ಆ ವೆಂಡರ್ ಕೋಡ್ನ ಅವ್ರ ಹೆಸರು ಬರ್ಕೊಂಡು ಆ ವೆಂಡರ್ ಕೋಡ್ನ ಒಂದು ಲೆಡ್ಜರ್ನಲ್ಲಿ ಬರ್ಕೋಬೇಕು. ನೆಕ್ಸ್ಟ್ ಟೈಮ್ ಪೇಮೆಂಟ್ ಮಾಡುವಾಗ ಜಸ್ಟ್ ಆ ವೆಂಡರ್ ಕೋಡ್ ಹಾಕಿ ನೀವು ಪೇಮೆಂಟ್ ಮಾಡ್ಕೋಬೋದು. ಈಗ ನಾನು ನನ್ನ ಹತ್ರ ಆಲ್ರೆಡಿ ರಿಜಿಸ್ಟರ್ ಇರೋ ವೆಂಡ ವೆಂಡರ್ ಕೋಡಿಗೆ ಪೇಮೆಂಟ್ ಮಾಡಿ ತೋರಿಸ್ತೀನಿ. ಇಷ್ಟೊತ್ತು ಈಗ ವೆಂಡರ್ ಕ್ರಿಯೇಟ್ ಮಾಡೋದು ಹೆಂಗೆ, ವೆಂಡರ್ ಕೋಡ್ ಹೆಂಗೆ ಬರುತ್ತೆ ಅನ್ ಅನ್ನೋದು ನಾನು ಹೇಳ್ಕೊಟ್ಟೀನಿ. ಈಗ ಈಗ ನನ್ನ ಹತ್ರ ಆಲ್ರೆಡಿ ರಿಜಿಸ್ಟರ್ ಇರೋ ವೆಂಡರ್ ಕೋಡಿಗೆ ನಾನೊಂದು ಪೇಮೆಂಟ್ ಹೇಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ವೆಂಡರ್ ರಿಜಿಸ್ಟರ್ ಮಾಡೋದು ಒನ್ ಟೈಮ್ ವರ್ಕ್. ಅದು ಒನ್ ಟೈಮ್ ರಿಜಿಸ್ಟರ್ ಮಾಡಿದ ಮೇಲೆ ಅದನ್ನು ನೋಟ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಈಗ ವೆಂಡರ್ ರಿಜಿಸ್ಟರ್ ಆದಮೇಲೆ ಪೇಮೆಂಟ್ ಹೇಗೆ ಮಾಡೋದನ್ನು ಹೇಳ್ತೀನಿ. ಗೂಗಲ್ ಕ್ರೋಮಿಗೆ ಹೋಗಿ C S S portal ಅಂತ ಟೈಪ್ ಮಾಡಬೇಕು. ಇದರಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ ಕೆನರಾ ಬ್ಯಾಂಕ್ ಅಂತ, G biz dot Canara bank dot in ಅಂತ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಫಸ್ಟ್ ನಾವು ಡೆಸ್ಕ್ಟಾಪ್ ಸೈಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿ ಬರುತ್ತೆ. ಇಲ್ಲಿ ಯೂಸರ್ ನೇಮ್, ಅದೇ ಮೇ ಮೇಕರ್ದು ಮೇಲ್ I D ಹಾಕಬೇಕು. ಮೇಲ್ I D, password ಮತ್ತು ಕ್ಯಾಪ್ಚಾ ಹಾಕಬೇಕು. ಇದು ಪಾಸ್ವರ್ಡ್ ಮತ್ತು ಮೇಲ್ I D, password ಹೇಗೆ ರೀಸೆಟ್ ಮಾಡೋದನ್ನು ಅದು ವಿಡಿಯೋನ ನಾನು ಈ ಡಿಸ್ಕ್ರಿಪ್ಷನ್ನಲ್ಲಿ ಪೇಸ್ಟ್ ಮಾಡಿರ್ತೀನಿ, ವಿಡಿಯೋ ಲಿಂಕ್ನ, ಅದನ್ನು ನೋಡಬಹುದು. ಕ್ಯಾಪ್ಚಾ ಹಾಕಬೇಕು. ಲಾಗಿನ್, ಒ ಟಿ ಪಿ ಬರುತ್ತೆ. ಹ್ಞೂ ಒ ಟಿ ಪಿ ಕಾಪಿ ಮಾಡಿ ಪೇಸ್ಟ್ ಮಾಡಿ ವ್ಯಾಲಿಡೇಟ್ ಒ ಟಿ ಪಿ ಕೊಡಿ. ಈ ರೀತಿ ಹೋಮ್ ಪೇಜ್ ಬರುತ್ತೆ. ಈ ಪೇಜ್ನಲ್ಲಿ ನಿಮಗೆ ನೋಡಿರಿ ಹದಿನೈದು ಸಾವಿರ ರೂಪಾಯಿ ಬಜೆಟ್ ಅಲೋಕೇಶನ್ ಆಗುತ್ತೆ. ಈಗ ಹದಿನೈದು ಸಾವಿರ ರೂಪಾಯಿ ಯಾವ ಯಾವ ಅನುದಾನ ಅನ್ನೋದು ಫಸ್ಟ್ ನಾವು ತಿಳ್ಕೊಬೇಕಾಗುತ್ತೆ. ಅದಕ್ಕೆ ಯಾವ ಕಾಂಪೊನೆಂಟ್ ಕೊಡಬೇಕು, ಯಾವ ಅನುದಾನ ಇದು ಅಂತ ನೀವು ನೋಡಬೇಕಂದ್ರೆ ಮೆನ್ಯೂನಲ್ಲಿ ಫಸ್ಟು ಮೆನ್ಯೂಗೆ ಹೋಗಿ ರಿಪೋರ್ಟ್ಸಿಗೆ ಹೋಗಬೇಕು.
ರಿಪೋರ್ಟ್ನಲ್ಲಿ ಬಜೆಟ್ ಆರ್ ಲಿಮಿಟ್ ಅಲೊಕೇಶನ್ ಅಂತ ಆಪ್ಷನ್ ಇದೆ, ಸೆಕೆಂಡ್ ಒಂದು. ಅದು ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಬೇಕು. ಲಾಂಗ್ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ second option component wise limit allocation ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ first current select financial year ಇರುತ್ತೆ, ಅದು ಕರೆಂಟ್ ಫೈನಾನ್ಷಿಯಲ್ ಇರುತ್ತೆ, ಅದು ಅದು ಹಂಗೆ ಬಿಡಬೇಕು. ಮತ್ತು date from date to date ಏನೋ ಸೆಲೆಕ್ಟ್ ಮಾಡಬೇಡ್ರಿ. ಇಲ್ಲಿ ಡೈರೆಕ್ಟಾಗಿ ನಿಮ್ಮ ಶಾಲೆಯ account number, zero balance account ನಂಬರ್ನ ಟೈಪ್ ಮಾಡಿ ಫೆಚ್ ಕೊಡಬೇಕು. ಡೇಟ್ ಏನು ಸೆಲೆಕ್ಟ್ ಮಾಡ್ದಂಗೆ ಡೈರೆಕ್ಟಾಗಿ ಫೆಟ್ ಅಕೌಂಟ್ ನಂಬರ್ ಹಾಕಿ ಫೆಚ್ ಕೊಡಿ. ಈ ರೀತಿ ನಿಮಗೆ ಡಾಟಾ ಬರುತ್ತೆ. ಇಲ್ಲಿ ನೋಡ್ಬೋದು, ನಿಮಗೆ ಇಲ್ಲಿ ನಿಮಗೆ ಕಾಂಪೊನೆಂಟ್ ಕೋಡು ಸಿಗುತ್ತೆ ಮತ್ತು ಯಾವ ಅನುದಾನ ಅಂತಲೂ ಸಿಗುತ್ತೆ. ಇಕೋ ಕ್ಲಬ್ಬು ಮತ್ತು ಶಾಲಾ ಅನುದಾನ. ಇಕೋ ಕ್ಲಬ್ಬಿಗೆ ಐದು ಸಾವಿರ ರೂಪಾಯಿ ಮತ್ತು ಶಾಲಾ ಅನುದಾನಕ್ಕೆ ಹತ್ತು ಸಾವಿರ ರೂಪಾಯಿ, ಈ ಎರಡು ಅನುದಾನ ಬಂದಿದೆ. ಆಮೇಲೆ ಕಾಂಪೊನೆಂಟ್ ಕೋಡ್ ಇದೆ. ಕಾಂಪೊನೆಂಟ್ ಕೋಡ್ನ ಒಂದು ಲೆಡ್ಜರ್ನಲ್ಲಿ ಬರ್ಕೊಂಡು ಆಮೇಲೆ ಯಾವ ಹೆಡ್ಡು ಹೆಸರನ್ನ ಬರ್ಕೋಬೇಕು. ಈಗ ನಾವು ಪೇಮೆಂಟಿಗೆ ಹೋಗೋಣ. ಪೇಮೆಂಟಿಗೆ ಫಸ್ಟ್ ನಾವು ಪೇಮೆಂಟಿಗೆ ಹೋಗಿ ಪೇಮೆಂಟ್ ಫೈಲ್ ಲಾಂಗ್ ಪ್ರೆಸ್ ಮಾಡಬೇಕು. ಇಲ್ಲಿ ಇನಿಷಿಯೇಟ್ ಪೇಮೆಂಟ್ ಅಂತ ಸೆಲೆಕ್ಟ್ ಮಾಡಬೇಕು. ಇನ್ನೊಮ್ಮೆ ತೋರಿಸ್ತೀನಿ. ಇಲ್ಲಿ ನೋಡಿ, ಮೆನ್ಯೂಗೆ ಹೋಗಿ ಪೇಮೆಂಟ್, ಪೇಮೆಂಟ್ನಲ್ಲಿ ಪೇಮೆಂಟ್ ಫೈಲ್ ನೋಡಿ, ಪೇಮೆಂಟ್ ಫೈಲ್ ಲಾಂಗ್ ಪ್ರೆಸ್ ಮಾಡಬೇಕು. ಪೇಮೆಂಟ್ ಫೈಲ್ ಅದರಲ್ಲಿ ಇನಿಷಿಯೇಟ್ ಪೇಮೆಂಟ್ ಇನಿಷಿಯೇಟ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಪೇಜ್ ಬರುತ್ತೆ. ಇದರಲ್ಲಿ ಪೇ ಟೈಪ್ ವೆಂಡರ್ ಇರುತ್ತೆ, ನೇಚರ್, ಪರ್ಪಸ್ ಅವೆಲ್ಲ ಕಾಮನ್ ಆಗಿ ಹಾಗೆ ಇರಲಿ. ಇಲ್ಲಿ ನೀವು ಪ್ರಾಜೆಕ್ಟ್ I ಡಿನೂ ಏನೂ ಹಾಕೋಕ್ಕೆ ಬೇಡ, ಜ ನರೇಷನಿಂದ ನೀವು ಹಾಕಬೇಕು. ನರೇಷನ್ನಲ್ಲಿ ನೀವು ಏನಕ್ಕೆ ಖರ್ಚು ಮಾಡ್ತಾಯಿದ್ದೀರನ್ನ ಅದನ್ನು ನರೇಷನ್ ಆಗಿ ಬರಿಬೇಕು. ನಾವು ಈಗ ಸ್ಕೂಲ್ ಗ್ರ್ಯಾಂಟನ್ನು ಎಕ್ಸ್ಪೆಂಡಿಚರ್ ಮಾಡ್ತಾಯಿದ್ದೀನಿ, school grant ಅಂತ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ಯಾಂಕ್ಷನ್ ನಂಬರ್ ಒಂದು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಒನ್ ಟೂ ತ್ರೀ ಅಂತ ಕೊಡ್ಬೋದು. ಆಮೇಲೆ ಡೇಟ್ ಇವತ್ತಿಂದ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸ್ಯಾಂಕ್ಷನ್ ಕಾಪಿ ಏನು ಬೇಡ, ನೆಸೆಸರಿ ಇಲ್ಲ. ರಿಮಾರ್ಕ್ನಲ್ಲಿ ಸೇಮ್ ಶಾಲಾ ಅನುದಾನ, ಶಾಲಾ school grant ಅಂತ ಟೈಪ್ ಮಾಡಿ ಸೇವ್ ಫೈಲ್ ಅಂತ ಕೊಡ್ತೀನಿ. ಸೇವ್ ಫೈಲ್ ಕೊಟ್ಮೇಲೆ ಈ ಥರ ಆರ್ಡರ್ I D ಅಂತ ಬರುತ್ತೆ. ಇದನ್ನು ನೋಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ನೆಕ್ಸ್ಟ್ ಬರುತ್ತೆ. ಇಲ್ಲಿ proceed to selecting beneficiary or vendor, ಇಲ್ಲಿ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಕಸ್ಮಾತು ಇದು ಇಲ್ಲಿ ನೋಡ್ರಿ, ಈ ಥರ school grant ಅಂತ ಬರುತ್ತೆ. ಫೆಚ್ ಅಂತ ಕೊಡ್ಬೋದು. ಈ ರೀತಿ ಬರುತ್ತೆ. ಇಲ್ಲಿ ನನ್ನ ಹತ್ರ ಆಲ್ರೆಡಿ ವೆಂಡರ್ ರಿಜಿಸ್ಟರ್ ಆಗಿತ್ತು, ಆ ನಂಬರ್ನ ಹಾಕಿ ಹಾಕಬೇಕು. ಒಂದು ಪೇಮೆಂಟ್ ಹೇಗೆ ಮಾಡೋದನ್ನು ಹೇಳ್ತೀನಿ. ವೆಂಡರ್ ಆಲ್ರೆಡಿ ರಿಜಿಸ್ಟರ್ ಇದೆ, ಅಲ್ಲೇ ಟೂ ಡೇಸ್ ಬ್ಯಾಕ್ ರಿಜಿಸ್ಟರ್ ಮಾಡಿದ್ದೆ, ಅದರ ವೆಂಡರ್ ಕೋಡ್ ಬಂದಿತ್ತು ಬಂದಿದೆ. ಆ ವೆಂಡರ್ ಕೋಡ್ನ ಹಾಕಿ.
ವೆಂಡರ್ ಕೋಡ್ ಸಿಕ್ಕಿಲ್ಲ ಅಂದರೆ ಫೈಂಡ್ ವೆಂಡರ್ನಲ್ಲಿ ಆಪ್ಷನ್ ಐತೆ, ಅಲ್ಲಿ ಫೈಂಡ್ ಫೈಂಡು ಮಾಡ್ಬೋದು. ಇಲ್ಲಿ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಶ ಅಂಗಡಿಯ ಹೆಸರು ಎಲ್ಲ ಬಂದಿತ್ತೆ, ವೆಂಡರ್ ಕೋಡ್ ಇದೆ. ಇಲ್ಲಿ ಸೆಲೆಕ್ಟ್ ಕಾಂಪೊನೆಂಟ್ ಕಾಂಪೊನೆಂಟ್ ಕೋಡ್ ಅಂತ ಐತಲ್ಲ, ಆ್ಯಡ್ ಕಾಂಪೊನೆಂಟ್ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕಾಂಪೊನೆಂಟ್ ಕೋಡ್ ನಾನು ಶಾಲಾ ಅನುದಾನ ಅಂತ ಮೊದಲೇ ತೋರಿಸಿದ್ದೆ, ಅದನ್ನು ನೋಟ್ ಮಾಡ್ಕೊಂಡು ಪೇಮೆಂಟಿಗೆ ಬರಬೇಕು. ಇಲ್ಲಿ ನೋಡಿ, ಕಾಂಪೊನೆಂಟ್ ಎಲ್ಲ ಶಾಲೆಗೂ ಇದು ಸೇಮ್ ಕಾಮನ್ ಆಗಿರುತ್ತೆ. F dot zero one dot one eight ಅದೇ ಶಾಲಾ ಅನುದಾನ ಕೋಡ್. ಇಲ್ಲಿ ಸೆಲೆಕ್ಟ್ ಮಾಡಿ ಪ್ರೊಸೀಡ್ ಕೊಡಬೇಕು. ನೋಡಿ, ಶಾಲಾ ಅನುದಾನಕ್ಕೆ ಎಷ್ಟು ಅಮೌಂಟ್ ರಿಲೀಸ್ ಆಗಿದೆ ಅಲ್ಲಿ ತೋರಿಸ್ತಾ ಇದೆ, ಹತ್ತು ಸಾವಿರ ರೂಪಾಯಿ ರಿಲೀಸ್ ಆಗಿದೆ. ಈಗ ನಿಮಗೆ ಎಷ್ಟು ಎಕ್ಸ್ಪೆಂಡಿಚರ್ ಬುಕ್ ಮಾಡಬೇಕು ಆ ಅಮೌಂಟನ್ನ ಹಾಕಬೇಕು. ನಾನು ಇಷ್ಟು ಅಮೌಂಟನ್ನ ಎಕ್ಸ್ಪೆಂಡಿಚರ್ ಮಾಡ್ತಾ ಬುಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಪೇ ಟೈಪ್ ರೆವಿನ್ಯೂ ಕ್ಯಾಪಿಟಲ್ ಅಂತ ಇರುತ್ತೆ, ರೆವಿನ್ಯೂ ಬಿಡಬೇಕು. ಇಲ್ಲಿ ಆ್ಯಡ್ ಕಾಂಪೊನೆಂಟ್ ಅಂತ ಕ್ಲಿಕ್ ಮಾಡಬೇಕು. ನೋಡಿ, ಆ ಕಾಂಪೊನೆಂಟಿಗೆ ಇಷ್ಟು ಅಮೌಂಟ್ ನಾವು ಎಕ್ಸ್ಪೆಂಡಿಚರ್ ಮಾಡ್ತಾಯಿದ್ದೀವಿ, ಅಂದರೆ ಶಾಲಾ ಅನುದಾನಕ್ಕೆ ಇಷ್ಟು ಅಮೌಂಟು ಖರ್ಚು ಮಾಡ್ತಾಯಿದ್ದೀವಿ. ಇಲ್ಲಿ ಲಾಸ್ಟಿಗೆ ಆ್ಯಡ್ ವೆಂಡರ್ ಮೇಲೆ ಕ್ಲಿಕ್ ಮಾಡಬೇಕು. ರೆಕಾರ್ಡ್ ಆ್ಯಡೆಡ್. ಹಾಂ, ಈ ರೀತಿ ಪೇಜ್ ಬರುತ್ತೆ. ನೆಕ್ಸ್ಟ್ ಆಪ್ಷನು ಇಲ್ಲಿ ಸೆಲೆಕ್ಟ್ ಆಪ್ಷನ್ ಐತಲ್ಲ, ಆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಅದರ್ವೈಸ್ ಏನಾರೇ ರಾಂಗ್ ಮಾಹಿತಿ ಇದ್ದರೆ ಡಿಲೀಟು ಮಾಡ್ಬೋದು. ಇಲ್ಲಿ branch or advice or digital signature ಅಂತ ಮೇಲೆ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಇನಿಷಿಯೇಟ್ ಪೇಮೆಂಟ್ ಫೈಲ್ ಅಂತ ಐತೆ, ಎಲ್ಲೋ ಬಾಕ್ಸಲ್ಲಿ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ successful for order number payment initiate payment successfully for order number ಅಂತ ಬರುತ್ತೆ. ಈಗ ನಾವು ಮೇಕರ್ ಲಾಗಿನ್ನಲ್ಲಿ ಅದನ್ನು ಈಗ ನಾವು ಮೇಕರ್ ಲಾಗಿನ್ನಿಂದ ಲಾಗೌಟ್ ಆಗಿ ಚೆಕ್ಕರ್ ಲಾಗಿನ್ನಲ್ಲಿ ಲಾಗಿನ್ ಆಗಬೇಕು. ಈಗ ಚೆಕ್ಕರ್ ಲಾಗಿನ್ನಲ್ಲಿ ಜಸ್ಟ್ ನಾವು ಅಪ್ರೂವ್ ಕೊಡೋದಷ್ಟೇ, ಮತ್ತೇನು ಮಾಹಿತಿ ತುಂಬೋದಿರೋದಿಲ್ಲ. ಸೇಮ್ ಮಾಹಿತಿ ಅಲ್ಲಿ ಫೆಚ್ ಆಗಿರುತ್ತೆ. Checker login mail I D ಹಾಕಬೇಕು, ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಬೇಕು, ಮತ್ತು ಒ ಟಿ ಪಿ ಒಂದು ಬರುತ್ತೆ. ಲಾಗಿನ್ ಆಗಿ ಒ ಟಿ ಪಿ ಹಾಕಬೇಕು.
ಒ ಟಿ ಪಿ ಬಂದಮೇಲೆ O T P validate validate O T P ಅಂತ ಕ್ಲಿಕ್ ಮಾಡಿ. ಮತ್ತು ಸೇಮ್ ಡ್ಯಾಶ್ಬೋರ್ಡ್ನ ಇದು ಇದರಲ್ಲೂ ನೋಡ್ಬೋದು ನೀವು. ಈಗ ಇದರಲ್ಲಿ ಜಸ್ಟ್ ಮೆನು ಮೇಲೆ ಕ್ಲಿಕ್ ಮಾಡಿ ಅಪ್ರೂವ್ಗೆ ಹೋಗಬೇಕು. ಅಪ್ರೂವ್ನಲ್ಲಿ ಪೇಮೆಂಟ್ ಲಾಂಗ್ ಪ್ರೆಸ್ ಮಾಡಬೇಕು. ಅದರಲ್ಲಿ ಅಪ್ರೂವ್ ಪೇಮೆಂಟ್ ಅಂತ ಆಪ್ಷನ್ ಇದೆ. ಅಪ್ರೂವ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಆರ್ಡ್ರ್ ಆಲ್ರೆಡಿ ಬಂದಿರುತ್ತೆ. ಆರ್ಡರ್ I D ಅಲ್ಲಿ ಬಂದಿತ್ತಲ್ಲ, ಅದೇ school grant order I D ಬಂದಿರುತ್ತೆ. ಇಲ್ಲಿ ಸೇಮ್ ಡೀಟೇಲ್ಸ್ ಇಲ್ಲಿ ಬಂದಿರುತ್ತೆ. ಜಸ್ಟ್ ಸರಿ ಇತ್ತು ಇಲ್ಲೋ ನೋಡ್ಕೊಂಡು ಒಂದೇನು ಸತಿ ನೀವು ಇಲ್ಲಿ ನೋಡಿ, ಎಲ್ಲ account number, details, amount, component code ಎಲ್ಲ ಬಂದಿದೆ. ಇಲ್ಲಿ ಜಸ್ಟ್ ನೀವು approve and generate O T C advice ಅಂತ ಗ್ರೀನ್ ಬಾಕ್ಸ್ನಲ್ಲಿ ಐತಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಬೋದು. ಇಲ್ಲಾಂದರೆ ರಿಜೆಕ್ಟು ಮಾಡ್ಬೋದು. ಅದರ ಮೇಲೆ ಗ್ರೀನ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅಪ್ರೂವ್ಡ್ ಸಕ್ಸಸ್ಫುಲಿ ಅಂತ ಬಂತು. ಈಗ ನೀವು ಪಿ ಪಿಯನ್ನು ಜನ್ರೇಟ್ ಮಾಡ್ಕೋಬೇಕು. ಇಲ್ಲಿ ಅಪ್ರೂವ್ ಮೇಲೆ ಹೋಗಿ ಪೇಮೆಂಟ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ. ಇಲ್ಲಿ up generate P P A or D S C ಅಂತ ಆಪ್ಷನ್ ಇದೆ. ಅಪ್ರೂವ್ ಪೇಮೆಂಟ್ ಕೆಳಗೆ generate P P A or D S C ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಬರುತ್ತೆ. ಇಲ್ಲಿ ನೋಡಿರಿ, ಅಡ್ವೈಸ್ ಡಿ ಎಸ್ ಸಿ, ಆಮೇಲೆ ಈ ಥರ ಮಾಹಿತಿ ನಾವು ಏನು ತುಂಬಿದ್ದೀವಿ ಅವೆಲ್ಲ ಮಾಹಿತಿ ಐತೆ. ಇದರಲ್ಲಿ ಅಡ್ವೈಸ್ ಮೇಲೆ ಕ್ಲಿಕ್ ಮಾಡಬೇಕು. ಅಡ್ವೈಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೋಡಿ ಈ ರೀತಿ ಚಲನ್ ಬರುತ್ತೆ. ಇಲ್ಲಿ ಪ್ರಿಂಟ್ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಅದೇ ಸಿಸ್ಟಮ್ನಲ್ಲಿ ಮಾಡಿದರೆ ಡೈರೆಕ್ಟಾಗಿ ನೀವು ಪ್ರಿಂಟ್ ಕೊಡ್ಬೋದು. ಆಮೇಲೆ ಇದರಲ್ಲಿ ಎಕ್ಸ್ಪೈರಿ ಡೇಟು ಇರುತ್ತೆ, ಅದರ ಒಳಗೆ ನೀವು ಬ್ಯಾಂಕಿಗೆ ಸಬ್ಮಿಟ್ ಮಾಡಬೇಕು. ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಹೆಚ್ ಎಮ್ ಸೀಲ್ ಸಿಗ್ನೇಚರ್ ಮಾಡಿ ಕೊಡಬೇಕಾಗುತ್ತೆ. ಅಮೌಂಟ್ ಎಲ್ಲ ನೋಡ್ಕೊಂಡು ಪ್ರಿಂಟಿಗೆ ಕ್ಲಿಕ್ ಮಾಡಬೇಕು. ಮೊಬೈಲ್ನಲ್ಲಿ ಇರೋದ್ರಿಂದ ಇಲ್ಲಿ ನಾವು save as P D F ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಪೇಪರ್ ಸೈಜ್ ಅದರ ಮೇಲೆ ಲೆಟ್ರ್ ಐತೆ, ಅಲ್ಲಿ ಕ್ಲಿಕ್ ಮಾಡಿ ಅಲ್ಲಿ ಎ ಫೋರ್ ಸೈಜಿಗೆ ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ, ಎ ಫೋರ್ ಸೈಜ್ ಅಂತ ಎ ಫೋರ್ ಅಂತ ಬರುತ್ತೆ. ಹಾಂ, ಇಲ್ಲ ಐತೆ ನೋಡಿರಿ, ಎ ಫೋರ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪಿ ಡಿ ಎಫ್ ಮೇಲೆ ಸೇವ್ ಬಟನ್ ಐತಲ್ಲ, blue button P D F, ಅದರ ಮೇಲೆ ಸೇವ್ ಮಾಡಬೇಕು. ಇಲ್ಲಿ ರೀತಿ ಇಲ್ಲಿ ಸೇವ್ ನೇಮ್ ನೇಮ್ ಕೇಳುತ್ತೆ, ಅಲ್ಲಿ ಡೇಟ್ ಹಾಕ್ಕೊಡ್ರಿ. ಇಲ್ಲಾಂದರೆ ನಿಮಗೆ ಗೊತ್ತಿರೋಂಥ ಒಂದು ಡೇಟ್ ಏನಾರ ಏನು ಹೆಸರು ಹಾಕ್ಕೊಡ್ರಿ. ನಾನು ಇವತ್ತಿನ ಡೇಟ್ ಹಾಕ್ಕೊಂತ ಇದ್ದೀನಿ, ಡೇಟ್ ಹಾಕಿ ಸೇವ್ ಮಾಡ್ತಾಯಿದ್ದೀನಿ. ಈಗ ಚಲನ್ನ ನೀವು ಪ್ರಿಂಟ್ ತೆಗಿಬೇಕಂದ್ರೆ ನೀವು ಸೇವ್ ಮಾಡಿದ್ದೀರಾ. ಈಗ ಒಂದು ವಾಟ್ಸಪ್ನ ಓಪನ್ ಮಾಡಿ ನಿಮ್ಮ ಯಾವ್ದಾದ್ರು ಕೊಲೀಗ್ಸ್ ಅಥವಾ ನಿಮ್ಮ ಟೀಚರ್ಸ್, ಅಸಿಸ್ಟೆಂಟ್ ಟೀಚರಿಗೆ ಅದನ್ನು ಒಂದು ಸೆಂಡ್ ಮಾಡ್ಕೋಬೋದು, ಇಲ್ಲ ಅಂಗಡಿಯವರಿಗೆ ಡೈರೆಕ್ಟಾಗಿ ಸೆಂಡ್ ಮಾಡ್ಬೋದು. ಇಲ್ಲಿ ನೋಡಿ, ನಾನು ವಾಟ್ಸಪ್ ಓಪನ್ ಮಾಡಿ ಅಟ್ಯಾಚ್ಮೆಂಟಿಗೆ ಹೋದರೆ ಅಲ್ಲಿ ಫಸ್ಟ್ ಸ್ಟಾರ್ಟಿಂಗ್ನಲ್ಲೇ ಸಿಗುತ್ತೆ ಆ ಡೇಟಿಂದು. ಇಲ್ಲಿ ನೋಡಿ, ಚಲನ್ನು ನಾನು ಸೆಂಡ್ ಮಾಡ್ಕೊಂಡೆ ಪರ್ಸ್ನಲ್ ನಂಬರಿಗೆ. ಇದೇ ರೀತಿ ನೀವು ಡೈರೆಕ್ಟಾಗಿ ಅಂಗಡಿಗೂ ಕೂಡ ಸೆಂಡ್ ಮಾಡಿ ಅಲ್ಲಿಂದ ಪ್ರಿಂಟ್ ತಗೊಂಡು ನೀವು ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ನಿಮ್ಮ ಹೆಚ್ ಎಮ್ ಸೀಲ್ ಸೈನ್ ಮಾಡಿ ಬ್ಯಾಂಕಿಗೆ ಹತ್ತು ದಿನ ಒಳಗೆ ಬ್ಯಾಂಕ್ ಬ್ಯಾಂಕಿಗೆ ಕೊಡಬೇಕಾಗುತ್ತೆ. ಇಲ್ಲಾಂದರೆ ಅದು ಎಕ್ಸ್ಪೈರ್ ಆಗುತ್ತೆ. ಇದೇ ರೀತಿ ನೀವು ಬೇರೆ ಬೇರೆ ಅನುದಾನವನ್ನು ಪೇಮೆಂಟ್ ಮಾಡ್ಬೋದು. ಈಗ ಇದರಲ್ಲಿ ವೆಂಡರ್ ಕ್ರಿಯೇಟ್ ಮಾಡೋದು ಒನ್ ಟೈಮ್ ವರ್ಕ್. ಅದು ಒಂದು ಸತಿ ನೀವು ರಿಜಿಸ್ಟರ್ ಮಾಡಿ ಆ ವೆಂಡರ್ ಕೋಡ್ ನಂಬರ್ ಕಂಡುಬಿಟ್ರೆ ಆ ಅಂಗಡಿಗೆ ನೀವು ಎಷ್ಟು ಸತಿ ಬೇಕಾದರೂ ಪೇಮೆಂಟು ಮಾಡ್ಬೋದು. ಒಂದು ಲೆಡ್ಜರ್ನ ಮೇಂಟೈನ್ ಮಾಡಿ, ವೆಂಡರ್ ಕೋಡ್ ಲಿಸ್ಟ್ ಅಂತ ಒಂದು ಮಾಡಿರಿ, ಆಮೇಲೆ ವೆಂಡರ್ ಕಾಂಪೊನೆಂಟ್ ಲಿಸ್ಟ್ ಅಂತ ಒಂದು ಮಾಡಿ, ಅದರಲ್ಲಿ ನೀವು ರೆಕಾರ್ಡ್ನ ಮೇಂಟೈನ್ ಮಾಡಿ, ನಿಮಗೆ ಇದು ಈಸಿ ಆಗುತ್ತೆ. ಇದೇ ರೀತಿಯ ವಿಡಿಯೋಗಳನ್ನು ವೀಕ್ಷಿಸಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.